Hi hello friends, C H G K ಚಾನಲ್ಗೆ ಸ್ವಾಗತ. ಪ್ರಶ್ನೆ ಸಂಖ್ಯೆ ಒಂದು: ಭಾರತದ ಅತಿದೊಡ್ಡ ಧ್ವಜವನ್ನು ಮಾರ್ಚ್ ಐದು ಎರಡು ಸಾವಿರದ ಹದಿನೇಳರಂದು ಅಮೃತ್ಸರದ ಇಂಡೋ ಪಾಕ್ ಅಟ್ಟಾರಿ ಗಡಿಯಲ್ಲಿ ಎಷ್ಟು ಅಡಿ ಎತ್ತರದ ಧ್ವಜವನ್ನು ಉದ್ಘಾಟಿಸಲಾಯಿತು? ಆಪ್ಷನ್ ಒಂದು ಮುನ್ನೂರ ಅರವತ್ತು ಅಡಿ, ಆಪ್ಷನ್ ಎರಡು ಎರಡುನೂರ ಎಂಬತ್ತು ಅಡಿ, ಆಪ್ಷನ್ ಮೂರು ಮುನ್ನೂರು ಅಡಿ, ಆಪ್ಷನ್ ನಾಲ್ಕು ಮುನ್ನೂರ ಹತ್ತು ಅಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಮುನ್ನೂರ ಅರವತ್ತು ಅಡಿ. ಇದು ಭಾರತದ ಅತಿದೊಡ್ಡ ಧ್ವಜವನ್ನು ಮಾರ್ಚ್ ಐದು ಎರಡು ಸಾವಿರದ ಹದಿನೇಳರಂದು ಅಮೃತ್ಸರದ ಇಂಡೋ ಪಾಕ್ ಅಟ್ಟಾರಿ ಗಡಿಯಲ್ಲಿ ಉದ್ಘಾಟಿಸಲಾಯಿತು. ಪ್ರಶ್ನೆ ಸಂಖ್ಯೆ ಎರಡು: ಭಾರತದ ಅತಿ ಉದ್ದದ ಕೇಬಲ್ ಸೇತುವೆಯನ್ನು ಪ್ರಧಾನಿ ಮೋದಿಯವರು ಯಾವ ರಾಜ್ಯದಲ್ಲಿ ಉದ್ಘಾಟಿಸಿದರು? ಆಪ್ಷನ್ ಒಂದು ಆಸಾಂ, ಆಪ್ಷನ್ ಎರಡು ತೆಲಂಗಾಣ, ಆಪ್ಷನ್ ಮೂರು ಗುಜರಾತ್, ಆಪ್ಷನ್ ನಾಲ್ಕು ಕರ್ನಾಟಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಗುಜರಾತ್. ಗುಜರಾತ್ ರಾಜ್ಯದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಅತಿ ಉದ್ದದ ಕೇಬಲ್ ಸೇತುವೆಯನ್ನು ಉದ್ಘಾಟಿಸಿದರು. ಪ್ರಶ್ನೆ ಸಂಖ್ಯೆ ಮೂರು: ಕಡಿಮೆ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಒಂದು ಜೂನ್ ಇಪ್ಪತ್ತೊಂದು, ಆಪ್ಷನ್ ಎರಡು ಡಿಸೆಂಬರ್ ಇಪ್ಪತ್ತೆರಡು, ಆಪ್ಷನ್ ಮೂರು ಜೂನ್ ಇಪ್ಪತ್ತೆರಡು, ಆಪ್ಷನ್ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂದರಂದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಡಿಸೆಂಬರ್ ಇಪ್ಪತ್ತೆರಡು. ಡಿಸೆಂಬರ್ ಇಪ್ಪತ್ತೆರಡರಂದು ಕಡಿಮೆ ದಿನವನ್ನಾಗಿ ಆಚರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ನಾಲ್ಕು: ವಿಶ್ವದ ಅತಿ ಉದ್ದದ ಕಾಲುವೆ ಯಾವುದು? ಆಪ್ಷನ್ ಒಂದು ಆಗಸ್ಟಾ, ಆಪ್ಷನ್ ಎರಡು ಕ್ಯಾಸ್ಕೇಡ್, ಆಪ್ಷನ್ ಮೂರು ಬಾಲ್ಟಿಕ್ ಸಿ ವೈಟ್, ಆಪ್ಷನ್ ನಾಲ್ಕು ಏರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಬಾಲ್ಟಿಕ್ ಸಿ ವೈಟ್. ಇದು ವಿಶ್ವದ ಅತಿ ಉದ್ದದ ಕಾಲುವೆ ಆಗಿದೆ. ಪ್ರಶ್ನೆ ಸಂಖ್ಯೆ ಐದು: ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತಿ ಎತ್ತರದ ಮೃಗಾಲಯವಾಗಿದೆ? ಆಪ್ಷನ್ ಒಂದು ಚಹನೆ ಪರ್ವತ ಮೃಗಾಲಯ, ಆಪ್ಷನ್ ಎರಡು ಪಂಡಿತ್ J B Pant high altitude ಮೃಗಾಲಯ, ಆಪ್ಷನ್ ಮೂರು Himalayan zoological park Gangtok, option ನಾಲ್ಕು ಪದ್ಮಜಾ ನಾಯ್ಡು ಹಿಮಾಲಯನ್ ಜಿಯೋಲಾಜಿಕಲ್ ಪಾರ್ಕ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಪದ್ಮಜಾ ನಾಯ್ಡು ಹಿಮಾಲಯನ್ ಜಿಯೋಲಾಜಿಕಲ್ ಪಾರ್ಕ್. ಇದು ವಿಶ್ವದ ಅತಿ ಎತ್ತರದ ಮೃಗಾಲಯವಾಗಿದೆ. ಪ್ರಶ್ನೆ ಸಂಖ್ಯೆ ಆರು: ಭಾರತದ ಅತಿ ಉದ್ದದ ಸಮುದ್ರ ತೀರ ಯಾವುದು? ಆಪ್ಷನ್ ಒಂದು ಚಪೋರಾ ಬೀಚ್, ಆಪ್ಷನ್ ಎರಡು ದಿಯು ಬೀಚ್, ಆಪ್ಷನ್ ಮೂರು ಅಕ್ಸಾ ಬೀಚ್, ಆಪ್ಷನ್ ನಾಲ್ಕು ಮರೀನಾ ಬೀಚ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮರೀನಾ ಬೀಚ್. ಮರೀನಾ ಬೀಚ್ ಇದು ಭಾರತದ ಅತಿ ಉದ್ದದ ಸಮುದ್ರ ತೀರ ಆಗಿದೆ. ಪ್ರಶ್ನೆ ಸಂಖ್ಯೆ ಏಳು. ವಿಶ್ವದ ಅತಿ ಉದ್ದದ ಕರಾವಳಿಯನ್ನು ಹೊಂದಿರುವ ದೇಶ ಯಾವುದು? ಆಪ್ಷನ್ ಒಂದು ಕೆನಡಾ, ಆಪ್ಷನ್ ಎರಡು ನಾರ್ವೆ, ಆಪ್ಷನ್ ಮೂರು ರಷ್ಯಾ, ಆಪ್ಷನ್ ನಾಲ್ಕು ಗ್ರೀನ್ಲ್ಯಾಂಡ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಕೆನಡಾ. ಕೆನಡಾ ಇದು ವಿಶ್ವದ ಅತಿ ಉದ್ದದ ಕರಾವಳಿ ಪ್ರದೇಶವನ್ನು ಹೊಂದಿರುವ ದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ ಎಂಟು. ವಿಶ್ವದ ಅತಿದೊಡ್ಡ ಸಮುದ್ರ ಯಾವುದು? ಆಪ್ಷನ್ ಒಂದು ಮೆಡಿಟೇರಿಯನ್ ಸಮುದ್ರ, ಆಪ್ಷನ್ ಎರಡು ಫಿಲಿಪೈನ್ ಸಮುದ್ರ, ಆಪ್ಷನ್ ಮೂರು ಕಪ್ಪು ಸಮುದ್ರ, ಆಪ್ಷನ್ ನಾಲ್ಕು ಕೆಂಪು ಸಮುದ್ರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಫಿಲಿಪೈನ್ ಸಮುದ್ರ. ಇದು ವಿಶ್ವದ ಅತಿದೊಡ್ಡ ಸಮುದ್ರವಾಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ವಿಶ್ವದ ಅತಿ ಉದ್ದದ ತ್ರೀ ಡಿ ಮುದ್ರಿತ ಕಾಂಕ್ರೀಟ್ ಸೇತುವೆಯನ್ನು ಎಲ್ಲಿ ತೆರೆಯಲಾಗಿದೆ? ಆಪ್ಷನ್ ಒಂದು ಚೀನಾ, ಆಪ್ಷನ್ ಎರಡು ಜಪಾನ್, ಆಪ್ಷನ್ ಮೂರು ದುಬೈ, ಆಪ್ಷನ್ ನಾಲ್ಕು ಭಾರತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಚೀನಾ. ಇದು ವಿಶ್ವದ ಅತಿ ಉದ್ದದ ತ್ರೀ ಡಿ ಮುದ್ರಿತ ಕಾಂಕ್ರೀಟ್ ಸೇತುವೆಯಾಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ವಿಶ್ವದ ಅತಿ ಉದ್ದದ ರೈಲ್ವೆ ಪ್ಲಾಟ್ಫಾರ್ಮ್ ಯಾವುದು? ಆಪ್ಷನ್ ಒಂದು ಮುಂಬೈ, ಆಪ್ಷನ್ ಎರಡು ಗೋರಖ್ಪುರ್, ಆಪ್ಷನ್ ಮೂರು ಥಾಣೆ, ಆಪ್ಷನ್ ನಾಲ್ಕು ಕೊಚ್ಚಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಗೋರಖ್ಪುರ್. ಇದು ವಿಶ್ವದ ಅತಿ ಉದ್ದದ ರೈಲ್ವೆ ಪ್ಲಾಟ್ಫಾರ್ಮ್ ಆಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಪ್ರಸಿದ್ಧ ಪ್ರಾಚೀನ ಸ್ಮಾರಕ ಸ್ಟೋನ್ ಹೆಂಜ್ಗೆ ನೆಲೆಯಾಗಿರುವ ದೇಶ ಯಾವುದು? ಆಪ್ಷನ್ ಒಂದು ಫ್ರಾನ್ಸ್, ಆಪ್ಷನ್ ಎರಡು ಯುನೈಟೆಡ್ ಕಿಂಗ್ಡಮ್, ಆಪ್ಷನ್ ಮೂರು ಇಟಲಿ, ಆಪ್ಷನ್ ನಾಲ್ಕು ಈಜಿಪ್ಟ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಯುನೈಟೆಡ್ ಕಿಂಗ್ಡಮ್. ಇದು ಪ್ರಸಿದ್ಧ ಪ್ರಾಚೀನ ಸ್ಮಾರಕ ಸ್ಟೋನ್ ಹೆಂಜ್ಗೆ ನೆಲೆಯಾಗಿರುವ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಪ್ರಸಿದ್ಧ ಕಲಾಕೃತಿ the starry ನೈಟನ್ನು ಚಿತ್ರಿಸಿದವರು ಯಾರು? ಆಪ್ಷನ್ ಒಂದು ಸಲ್ವಡಾರ್ ಡಾಲಿ, ಆಪ್ಷನ್ ಎರಡು ಪ್ಯಾಬ್ಲೋ ಪಿಕಾಸೊ, ಆಪ್ಷನ್ ಮೂರು ವಿನ್ಸೆಂಟ್ ವ್ಯಾನ್ ಗಾಗ್, ಆಪ್ಷನ್ ನಾಲ್ಕು ಕ್ಲೌಡ್ ಮೋನೆಟ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ವಿನ್ಸೆಂಟ್ ವ್ಯಾನ್ ಗಾಗ್. ಇವರು ಪ್ರಸಿದ್ಧ ಕಲಾಕೃತಿ the starry ನೈಟನ್ನು ಚಿತ್ರಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಯಾವ ಖಂಡವು ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ? ಆಪ್ಷನ್ ಒಂದು ಏಷ್ಯಾ, ಆಪ್ಷನ್ ಎರಡು ಆಫ್ರಿಕಾ, ಆಪ್ಷನ್ ಮೂರು ಯುರೋಪ್, ಆಪ್ಷನ್ ನಾಲ್ಕು ಉತ್ತರ ಅಮೆರಿಕ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಏಷ್ಯಾ. ಏಷ್ಯಾ ಖಂಡವು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ಖಂಡವಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಯಾರು? ಆಪ್ಷನ್ ಒಂದು ಆಂಟನ್ ಚಿಕೋವ್, ಆಪ್ಷನ್ ಎರಡು ಫಿಡೋರ್ ದೊಸ್ಟೊನ್ಸ್ಕಿ, ಆಪ್ಷನ್ ಮೂರು ಲಿಯೋ ಟಾಲ್ಸ್ಟಾಯ್, ಆಪ್ಷನ್ ನಾಲ್ಕು ಇವಾನ್ ತುರ್ಗೆನೇವ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಲಿಯೋ ಟಾಲ್ಸ್ಟಾಯ್. ಇವರು ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಹಿಟ್ಲರ್ನ ಪಕ್ಷವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಒಂದು ಲೇಬರ್ ಪಾರ್ಟಿ, ಆಪ್ಷನ್ ಎರಡು ನಾಜಿ ಪಕ್ಷ, ಆಪ್ಷನ್ ಮೂರು ಕ್ಲುಕ್ಸ್ ಕ್ಲಾನ್, ಆಪ್ಷನ್ ನಾಲ್ಕು ಡೆಮೊಕ್ರಾಟಿಕ್ ಪಕ್ಷ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ನಾಜಿ ಪಕ್ಷ. ಇದನ್ನು ಹಿಟ್ಲರ್ನ ಪಕ್ಷವೆಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಫ್ರಾನ್ಸ್ನಲ್ಲಿ ಅತ್ಯಂತ ಜನಪ್ರಿಯ ಬ್ರೆಡ್ ಯಾವುದು? ಆಪ್ಷನ್ ಒಂದು ಬ್ರಿಯೋಚೆ, ಆಪ್ಷನ್ ಎರಡು ಬ್ಯಾಗೆಟ್, ಆಪ್ಷನ್ ಮೂರು ಬಿಳಿ ಬ್ರೆಡ್, ಆಪ್ಷನ್ ನಾಲ್ಕು ಸಿಯಾಬಟ್ಟ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಬ್ಯಾಗೆಟ್ ಬ್ರೆಡ್. ಇದು ಫ್ರಾನ್ಸ್ನಲ್ಲಿ ಅತ್ಯಂತ ಜನಪ್ರಿಯ ಬ್ರೆಡ್ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಗುಡುಗು ಮತ್ತು ಮಳೆಯ ಫೋಬಿಯಾ ಎಂದರೇನು? ಆಪ್ಷನ್ ಒಂದು ಅಗೋರಾಫೋಬಿಯಾ, ಆಪ್ಷನ್ ಎರಡು ಅಂಬ್ರೋಫೋಬಿಯಾ, ಆಪ್ಷನ್ ಮೂರು ಅಕ್ರೋಫೋಬಿಯಾ, ಆಪ್ಷನ್ ನಾಲ್ಕು ಕ್ಲಾಸ್ಟ್ರೋಫೋಬಿಯಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಂಬ್ರೋಫೋಬಿಯಾ. ಇದನ್ನು ಗುಡುಗು ಮತ್ತು ಮಳೆಯ ಫೋಬಿಯಾ ಎಂದು ಕರೆಯಲಾಗುತ್ತದೆ.